It was introduced not by Congress but Nalvadi Krishnaraja Wadiyar. ನೂರ ಐವತ್ತು ವರ್ಷಗಳ ಇತಿಹಾಸ ಇದೆ. ಸೊ ಇದನ್ನೆಲ್ಲ ಇವ್ರನ್ನೆಲ್ಲ ಗಿಳಿಪಾಠ ಒಪ್ಪಿಸ್ದಂಗೆ ಒಪ್ಪಿಸೋದಕ್ಕೆ ಇನ್ನೊಂದು ಕಾರಣ ಇದೆ. ಅದೇನು ಅಂತಂದ್ರೆ, ಹಂಸರಾಜ್ ಅಹಿರ್ ಅಂತ, ಅವ್ರ ಪೂರ್ತಿ ಹೆಸರು ಹಂಸರಾಜ್ ಗಂಗಾರಾಮ್ ಅಹಿರ್ ಅಂತ. ಈ ಮನುಷ್ಯ ಬಿಜೆಪಿಯ ಬಾಲಬಡಕ. ಆತನಿಗೆ ಒಂದು ಹುದ್ದೆನೂ ಕೊಟ್ಟಿದ್ರು ಮೋದಿಯವರು ಪ್ರಧಾನಮಂತ್ರಿಗಳಾದಾಗ. ಆತನ ಅಯೋಗ್ಯತೆಯನ್ನು ತಿಳ್ಕೊಂಡು ಕಿತ್ತು ಹಾಕಿದ್ರು. ಆತ ಚುನಾವಣೆಯಲ್ಲೂ ಸೋತ, ಜನನೂ ಕೂಡ ಚೀತು ಅಂತ ಹೋಗುದು, ಕಾಂಗ್ರೆಸ್ ಅಭ್ಯರ್ಥಿ ಸೋಲಿಸ್ತ. ಹಂಗಾಗಿ ಅವ್ರಿಗೆ ಕಾಂಗ್ರೆಸ್ ಸಿಟ್ಟಿದೆ. ಅವ್ರಿಗೇನಾದ್ರೂ ಒಂದು ಜಾಗ ಕೊಡ್ಬೇಕಲ್ಲ ಅಂತ ಪ್ರಧಾನಿಗಳು ಒಂದು ಹುದ್ದೆಯನ್ನು ಕೊಟ್ಟಿದ್ದಾರೆ. ಅದೇನು ಅಂತಂದ್ರೆ National Commission for Backward Classes, National Backward Classes Commission ಅನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಸೊ ಇತ್ತೀಚೆಗೆ ಅವರು ಅಧ್ಯಕ್ಷರಾದರು. ಒಂದು ವಿಚಾರ ನಾನು ನಿಮಗೆ ತಿಳಿಸ್ಬೇಕು. ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ ಅಸ್ತಿತ್ವಕ್ಕೆ ಬಂದಿದ್ದು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ, ಅಂದರೆ ಬರೋಬ್ಬರಿ ಮೂವತ್ತು ವರ್ಷಗಳ ಹಿಂದೆ, ಮೂರು ದಶಕಗಳ ಹಿಂದೆ ಅಸ್ತಿತ್ವಕ್ಕೆ ಬಂದಿದ್ದು. ಇದುವರೆಗೆ ಅದು ಕರ್ನಾಟಕದ ಮೀಸಲಾತಿ ಬಗ್ಗೆ ಈ ಒಂದೇ ಒಂದು ಚಕಾರ ಎತ್ತಿಲ್ಲ, ಎಲ್ಲೂ ಎತ್ತಿಲ್ಲ, ಯಾವ ಸನ್ನಿವೇಶದಲ್ಲೂ ಯಾರೂ ಹೇಳಿಲ್ಲ. ಹಲವಾರು ಅಧ್ಯಕ್ಷರು ಬಂದು ಹೋಗಿದ್ದಾರೆ, ಅವ್ರ ಜೊತೆಗೆ ನಾನು ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು. ಶ್ಯಾಮ್ ಸುಂದರ್ ಅಂತ ಫಸ್ಟ್ ಚೇರ್ಮನ್, ನಾವಿಬ್ಬರು ಜಾಯಿಂಟ್ ಎನ್ಕ್ವೈರಿ ಮಾಡಿದ್ವಿ, ಜಾಯಿಂಟ್ ಟೂರ್ ಮಾಡಿದ್ವಿ, ಜಾಯಿಂಟ್ ಸ್ಟಡಿ ಮಾಡಿದ್ವಿ ಬ್ಯಾಕ್ವರ್ಡ್ ಕ್ಲಾಸಸ್ನ. ಅವರು ಚಕಾರ ಎತ್ತಲಿಲ್ಲ. ನಂತರ ಎಮ್ ಎನ್ ರಾವ್ ಅಂತ ಬಂದರು, ಜಸ್ಟಿಸ್ ಎಮ್ ಎನ್ ರಾವ್, ಅವ್ರ ಜೊತೆ ನಾನು ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಅವರು ಕೂಡ ನನ್ನ ಚಕಾರ ಎತ್ತಲಿಲ್ಲ, ಬೇರೆ ಯಾರೂ ಎತ್ತಲಿಲ್ಲ. ಮತ್ತೆ ಒಂದು ವಿಚಾರ ನಿಮ್ಗೆ ಹೇಳಬೇಕು, ಈ ಹಂಸರಾಜ್ ಗಂಗಾರಾಮ್ ಅಹಿರ್ ಇವರು ಅಧ್ಯಕ್ಷರು ಮಾತ್ರ, ಅವರೇ ಕಮಿಷನ್ ಅಲ್ಲ. ಭಾರತದ ಸಂವಿಧಾನದಲ್ಲಿ ಪರಿಚ್ಛೇದ ಮುನ್ನೂರ ಮೂವತ್ತೆಂಟು ಬಿ ನಲ್ಲಿ ಅಧ್ಯಕ್ಷ ಮತ್ತು ಸದಸ್ಯರನ್ನ ಕಮಿಷನ್ ಅಂತ ಕರೆಯಲಾಗಿದೆ. ಅಧ್ಯಕ್ಷ is first among the members. He has no authority on his own to issue any orders or to issue any pamphlet.
ಈ ಸನ್ನಿವೇಶದಲ್ಲಿ ಮೂವತ್ತು ವರ್ಷಗಳ ನಂತರ ಪ್ರಪ್ರಥಮ ಬಾರಿಗೆ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಒಂದು ಪ್ಯಾಂಪ್ಲೆಟ್ ಹೊರಡಿಸಿದ್ದಾರೆ, ಬಿಜೆಪಿ ಪ್ಯಾಂಪ್ಲೆಟ್. ಅದನ್ನೇ ನರೇಂದ್ರ ಮೋದಿ ಅವರು ಮಾತಾಡ್ತಾ ಇರೋದು ಇವತ್ತು. ಒಂದು, it is an utter violation of the model code of conduct for any authority to do anything which will have a bearing on the voting. So direct ಆಗಿ ಮುಸಲ್ಮಾನರು ಹಿಂದೂಗಳನ್ನ ಡಿವೈಡ್ ಮಾಡೋದು ಮತ್ತು ಮುಸಲ್ಮಾನರಲ್ಲೇ ಡಿವೈಡ್ ಮಾಡೋದು ಎರಡು ಕೆಲಸವನ್ನ ಈ ಶ್ರೀ ಹನ್ಸರಾಜ್ ಗಂಗಾರಾಮ್ ಅಹೀರ್ ಅವರು ಮಾಡುವ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ. ಇದು ಖಂಡನೀಯ. ಯಾಕೆಂದ್ರೆ it is violation of the model code. ಇದು ಖಂಡನೀಯ ಯಾಕೆ ಅಂತಂದ್ರೆ ಅಧ್ಯಕ್ಷನಾಗಿ ಆತನಿಗೆ ಯಾವುದೇ ಒಂದು ಕ್ರಿಟಿಸಿಸಮ್ನ ಮಾಡಲಿಕ್ಕೆ ಅಧಿಕಾರವಿಲ್ಲ. ಯಾಕೆಂದ್ರೆ ಮುಸಲ್ಮಾನರು ರಾಜ್ಯದ ಪಟ್ಟಿಯಲ್ಲಿರೋದು ಕೇಂದ್ರದ ಪಟ್ಟಿಯಲ್ಲಿ ಇರೋದ್ರ ಬಗ್ಗೆ ಆತ ಕ್ರಮ ಜರುಗಿಸ್ಬೋದು, ಅದ್ರ ಬಗ್ಗೆ ಮಾತಾಡಿಲ್ಲ ಆತ. ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಇರೋದು ಅದು ನೂರ ಐವತ್ತು ವರ್ಷಗಳ ಇತಿಹಾಸ ಇರುವ ಪಟ್ಟಿ. He has no authority to comment on the state list of backward class under Article three thirty-eight B as a chairman. ಇದು ಕಮಿಷನ್ ತೀರ್ಮಾನವಲ್ಲ, ಚೇರ್ಮನ್ ತೀರ್ಮಾನ. ಚೇರ್ಮನ್ಗೆ ಯಾವುದೇ ತೀರ್ಮಾನ ಮಾಡುವ ಅಧಿಕಾರವಿಲ್ಲ. So it is ultra vires Article three thirty eight B. ಅದೆಲ್ಲಕ್ಕಿಂತಲೂ ಮುಖ್ಯವಾಗಿ ಸಂವಿಧಾನದ ಮುನ್ನೂರ ನಲವತ್ತೆರಡು ಎ ಎಗೆ ಸಂವಿಧಾನದ ಒಂದು ತಿದ್ದುಪಡಿಯನ್ನು ಮಾಡಿ ನರೇಂದ್ರ ಮೋದಿಯವರ ಸರ್ಕಾರನೇ ಒಂದು ಬಹಳ ಇಂಪಾರ್ಟೆಂಟ್ ಆದಂಥ ಒಂದು ಇದನ್ನು ಮಾಡಿರೋದೇನಂತಂದರೆ, ರಾಜ್ಯ ಸರ್ಕಾರಿಗಳು ಸರ್ಕಾರಗಳು ಸಾರ್ವಭೌಮ ಅಧಿಕಾರ ಇದೆ ಹಿಂದುಳಿದ ವರ್ಗಗಳ ಪಟ್ಟಿಯನ್ನು ಮಾಡಲಿಕ್ಕೆ. Article three forty two A clause three ಹೊಸದಾಗಿ ಸೇರ್ಪಡೆ ಮಾಡಿದ್ರು. Three forty two A clause three ಓದ್ಬಿಡ್ತೇನೆ ನಿಮಗೆ. Notwithstanding anything contained in clauses one and two, ಅಂದರೆ ಸೆಂಟ್ರಲ್ ಬ್ಯಾಕ್ವರ್ಡ್ ಕ್ಲಾಸ್ ಲಿಸ್ಟ್ ಬಗ್ಗೆ, every state or a union territory may by law prepare and maintain for its own purposes a list of socially and educationally backward classes, entries in which may be different from the central list. ಇದನ್ನು ಮಾಡಿರೋದು ಸಾವಿರದ ಎರಡು ಹದಿನೈದು ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರಿಂದ ಮೋದಿ ಸರ್ಕಾರ ಮಾಡಿರುವ ಅಮೆಂಡ್ಮೆಂಟ್. ಅಂದರೆ ರಾಜ್ಯ ಸರ್ಕಾರಗಳು ಸ್ವಾಯತ್ತ ಅಧಿಕಾರವನ್ನು ಹೊಂದಿದ್ದಾವೆ ಹಿಂದುಳಿದ ವರ್ಗಗಳ ಪಟ್ಟಿಯನ್ನು ಪ್ರಿಪೇರ್ ಮಾಡೋದು.
ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನೂರ ಐದನೇ ಸಂವಿಧಾನ ತಿದ್ದುಪಡಿಯ ಮೂಲಕ ಮಾಡಿದ್ರು. ಅದನ್ನು ಮಾಡುವಾಗ ಇನ್ನೂ ಒಂದು ಮಾಡಿದ್ರು, ಅಲ್ಲಿಗೆ ನಿಲ್ಲಿಸಲಿಲ್ಲ. ಅದೇ ತಿದ್ದುಪಡಿಯ ಮೂಲಕ ಇನ್ನೊಂದು ಮಾಡಿದ್ದೇನು ಅಂತಂದರೆ, ಈ ವಿಚಾರವಾಗಿ ರಾಷ್ಟ್ರದ ಹಿಂದುಳಿದ ವರ್ಗಗಳ ಆಯೋಗನ ಕೇಳಬೇಕಾದ ಅವಶ್ಯಕತೆ ಇಲ್ಲ, ನೋ ನೀಡ್ ಫಾರ್ ಕನ್ಸಲ್ಟೇಷನ್, ಇದು ಈ ಥರ ಹೇಳ್ತಾರೆ. Provided that nothing in this clause shall apply for the purposes of clause three of article three forty two A. ಅಂದರೆ ಸ್ಟೇಟ್ ಲಿಸ್ಟ್ ಮಾಡುವಾಗ ಸೊ ಹೊಳೆ ನೀರಿನ ದೊಣೆ ನಾಯಕನ ಅಪ್ಪಣೆ ಅಂತ ಈ ಕೇಂದ್ರ ಇದನ್ನು ಕೇಳೋ ಅವಶ್ಯಕತೆ ಕೂಡ ಇಲ್ಲ. ಅಂಥದ್ರಲ್ಲಿ ಈ ಮನುಷ್ಯ ಈ ಥರದ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದು his masters voice, prime ಮಿನಿಸ್ಟರ್ಗೆ ಪ್ಲೀಸ್ ಮಾಡೋದಕ್ಕೋಸ್ಕರ ಆ ಮನುಷ್ಯ ಕೊಟ್ಟಿರುವಂಥ statement. So we condemn it outright. We demand his removal from the post of chairman of the Backward Classes Commission at the centre. ರಾಷ್ಟ್ರದ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷನಾಗಿ ಮುಂದುವರುವ ಮುಂದುವರಿಯುವ ಯೋಗ್ಯತೆಯನ್ನು ಕಳ್ಕೊಂಡಿದ್ದಾನೆ, ಆತನನ್ನು ಕೂಡಲೇ ಕಿತ್ತಾಕಬೇಕು. ಎರಡನೇದಾಗಿ, ಆತ ಕೊಟ್ಟಿರುವ ಹೇಳಿಕೆ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ಗೆ ವಿರುದ್ಧವಾಗಿರೋದ್ರಿಂದ, ಭಾರತೀಯ ಜನತಾ ಪಕ್ಷದ ಪರವಾಗಿ ಪ್ರಚಾರದ ಸಲುವಾಗಿ ಕೊಟ್ಟಿರೋದ್ರಿಂದ ಆತನ ವಿರುದ್ಧ ಕೂಡಲೇ ಮೊಕದ್ದಮೆಯನ್ನು ಹೂಡಿ ಎಲೆಕ್ಷನ್ ಕಮಿಷನ್ ಆತನ ಪ್ರಾಸಿಕ್ಯೂಟ್ ಮಾಡಬೇಕು. It is an electoral offence. It is not only a corrupt practice, but it is an electoral offence. So ಅದನ್ನು ಮಾಡಬೇಕು ಅಂತ ಒತ್ತಾಯಿಸ್ತೇನೆ. ಆಮೇಲೆ ಆತ ಹೇಳಿರುವಂಥ ಕೆಲವು ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಹೇಳಲೇಬೇಕಾದ ಅನಿವಾರ್ಯತೆ ಇದೆ. ಆತ ಒಂದು ಮಾತು ಹೇಳಿದಾನೆ, ಮುಸಲ್ಮಾನರನ್ನ ಎಲ್ಲ ಒಟ್ಟಿಗೆ ಸೇರಿಸಿ ಪೊಲಿಟಿಕಲ್ ರಿಸರ್ವೇಶನ್ ಕೊಟ್ಬಿಟ್ಟಿದ್ದೀರ ಜಿಲ್ಲಾ ಪಂಚಾಯತಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ, ಮುನ್ಸಿಪಾಲಿಟಿಲಿ, ಕಾರ್ಪೊರೇಷನ್ಗಳಲ್ಲಿ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಆತ ಕ್ರಿಟಿಸೈಸ್ ಮಾಡಿ ಮುಸಲ್ಮಾನರಿಗೆ ಕೊಡಬಾರ್ದಿತ್ತು. ಇದು ಶುದ್ಧ ಸುಳ್ಳು. ಮುಸಲ್ಮಾನರನ್ನ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಸೇರಿರೋದು ನಿಜ, ಆದರೆ ಮುಸಲ್ಮಾನರನ್ನು ಸೇರಿಸಿ ಎಲ್ಲರಿಗೂ ಒಂದೇ ರಿಸರ್ವೇಶನ್ ಕೊಡಲಾಗಿದೆ ಅನ್ನೋದು ಸುಳ್ಳು. ಅದನ್ನು ನಿಮಗೆ ಸಾಬೀತು ಮಾಡಲಿಕ್ಕೆ ನಾನು ಇಲ್ಲಿ ನಿಮ್ಮ ಮುಂದೆ ಎಲ್ಲ ವಿಚ್ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕಾನೂನುಗಳನ್ನು ತಂದಿದ್ದೇನೆ. ಎರಡು ಉದಾಹರಣೆಯನ್ನು ಕೊಡ್ತೇನೆ. ಒಂದು, ಬೆಂಗಳೂರು ಬೃಹತ್ ಮಹಾನಗರ ಬೃಹತ್ ನಗರ ಮಹಾಪಾಲಿಕೆ, ಇದರಲ್ಲಿ ರಿಸರ್ವೇಷನ್ ಬ್ಯಾಕ್ವರ್ಡ್ ಕ್ಲಾಸಸ್ ಇದೆ. ಬ್ಯಾಕ್ವರ್ಡ್ ಕ್ಲಾಸಸ್ ಇರೋದು ಎಷ್ಟಪ್ಪ ಅಂತಂದರೆ, ಮೊದಲನೇದಾಗಿ ಪರಿಶಿಷ್ಟ ಜಾತಿಯವ್ರಿಗೆ ಕೊಡಬೇಕು, ಎರಡನೇದಾಗಿ ಪರಿಶಿಷ್ಟ ಪಂಗಡದವ್ರಿಗೆ ಕೊಡಬೇಕು. ಅವರಿಬ್ಬರಿಗೂ ಕೊಟ್ಟ ನಂತರ ಉಳಿಯುವ ಐವತ್ತು ಪರ್ಸೆಂಟು ಮಿತಿಯನ್ನು ಒಳಗಡೆ ಇನ್ನೂ ಏನಾದರೂ ಉಳಿದ್ರೆ ಅದನ್ನು ಬ್ಯಾಕ್ವರ್ಡ್ ಕ್ಲಾಸಸ್ ಕೊಡಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.